ಸ್ನೇಹಿತರೆ ನಮಸ್ಕಾರ. ಇತಿಹಾಸದ ಮತ್ತೊಂದು ಸಂಪುಟಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನಿವತ್ತು ಗಜಶಿಲಾಪುರದ ಇತಿಹಾಸವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಈ ಗಜಶಿಲಾಪುರದ ಐತಿಹಾಸಿಕ ಹಿನ್ನೆಲೆ ಏನು, ಈ ಗಜಶಿಲಾಪುರವನ್ನ ಆಳಿದಂತ ಅರಸರು ಯಾರು, ಇಂದು ಕರ್ನಾಟಕದಲ್ಲಿ ಈ ಗಜಶಿಲಾಪುರ ಇಷ್ಟೊಂದು ಪ್ರಖ್ಯಾತಿಯನ್ನ ಪಡೆಯಲು ಕಾರಣ ಏನು, ಈ ಎಲ್ಲ ವಿಚಾರಗಳನ್ನ ನಾನಿವತ್ತು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಅರೆ, ಇದ್ಯಾವುದ್ರಿ ಗಜಶಿಲಾಪುರ ಎನ್ನುವಂತಹ ಸಣ್ಣ ಗೊಂದಲ ತಮ್ಗಾಗಿದೆಯಾ? ಬೇರೆ ಯಾವುದೂ ಅಲ್ಲ ಸ್ನೇಹಿತರೆ, ಗಜಶಿಲಾಪುರವೆಂದರೆ ನಮ್ಮೆಲ್ಲರ ಪ್ರೀತಿಯ ರಾಗಿಯ ಕಣಜ ಆನೇಕಲ್. ರಾಗಿಯ ಕಣಜದ ನಾಡು ಗಜಶಿಲಾಪುರ ಆನೇಕಲ್ ನಗರದ ಭವ್ಯವಾದ ಇತಿಹಾಸವನ್ನ ನಿಮಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇನೆ. ಸ್ನೇಹಿತರೆ, ನಾನು ಈ ಗಜಶಿಲಾಪುರದ ಇತಿಹಾಸವನ್ನ ನಿಮಗೆ ವಿವರಿಸುವ ಮೊದಲು ಇಲ್ಲೊಬ್ಬ ಶೈಕ್ಷಣಿಕ ಸಂಪನ್ಮೂಲ ವ್ಯಕ್ತಿ ಇದ್ದಾರೆ. ಅವ್ರ ಜೊತೆಗೆ ಮಾತಾಡಿ ಮೊದಲು ಅವರಿಂದ ಒಂದಷ್ಟು ಮಾಹಿತಿಯನ್ನ ತಗೊಳ್ಳೋಣ ಬನ್ನಿ. ಶೈಕ್ಷಣಿಕ ಸಂಪನ್ಮೂಲ ವ್ಯಕ್ತಿಯಾದಂತಹ GMR ಅವರನ್ನ, ಇಡೀ ಆನೇಕಲ್ ತಾಲೂಕಿನಲ್ಲಿ GMR ಎಂದು ಪ್ರಖ್ಯಾತಿಯಾಗಿರುವಂತಹ ಜಿ ಮುನ್ರಾಜ್ರವರನ್ನು ಮಾತನಾಡಿಸಿ ಅವರಿಂದ ಆನೇಕಲ್ನ ಇತಿಹಾಸದ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಬರೋಣ ಬನ್ನಿ.
ಆತ್ಮೀಯ ಸುಸ್ವಾಗತ ತಮಗೆ. ಲಕ್ಷ್ಮೀ ಪ್ರಸಾದರವರು NEWS LEADER Kannada ಚಾನಲ್ನ ಮಾಲೀಕರು ಮತ್ತು ಉತ್ತಮ ವಾಗ್ಮಿಗಳು.
ಸ್ನೇಹಿತರೆ, ನಾನು ಆಗಲೇ ಹೇಳಿದಂತಹ ಮುನ್ರಾಜ್ ಸರ್ ಇವರೇ. ಸಾಕಷ್ಟು ವಿಚಾರಗಳು ಇವತ್ತು ನಾವು ಇವರಿಂದ ಕೇಳಿ ತಿಳ್ಕೊಳ್ಳೋದಿದೆ. ಆನೇಕಲ್ನ ಸಂಪೂರ್ಣ ಇತಿಹಾಸ ಇವೇನು, ಜೊತೆಗೆ ಇಡೀ ಬೆಂಗಳೂರು ನಗರ ಜಿಲ್ಲೆ, ರಾಜ್ಯ, ರಾಷ್ಟ್ರ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಗಳು ಇವರಿಗೆ ಗೊತ್ತಿದೆ. ಆದರೆ ನಾವಿವತ್ತು ಸೀಮಿತವಾಗಿ ಆನೇಕಲ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು ಮಾತನಾಡೋಣ. ಸರ್, ಇವತ್ತು ನಾನು ನಮ್ಮ NEWS LEADER Kannada ವಾಹಿನಿಯಲ್ಲಿ ಒಂದಷ್ಟು ಐತಿಹಾಸಿಕ ಸ್ಥಳಗಳ ಬಗ್ಗೆ ಪ್ರೇಕ್ಷಕರಿಗೆ ಪರಿಚಯ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ಗಜಶಿಲಾಪುರ ಅಂದರೆ ಆನೇಕಲ್ನ ಪರಿಚಯವನ್ನು ಮಾಡಿಸ್ಬೇಕು ಅಂತ ನನಗೆ ಅನಿಸ್ತು. ತಮ್ಮ ಬಳಿ ಬಂದಿದ್ದೇನೆ ಸರ್. ದಯಮಾಡಿ ನಮ್ಮ NEWS LEADER Kannada ವೀಕ್ಷಕರಿಗೆ ಆನೇಕಲ್ನ ಸಂಕ್ಷಿಪ್ತ ಇತಿಹಾಸವನ್ನು ತಿಳಿಸ್ಕೊಡ್ಬೇಕು.
ತುಂಬ ಧನ್ಯವಾದ. ಪ್ರಣಾಮಗಳೊಂದಿಗೆ ನಮ್ಮ ಆನೇಕಲ್ ತಾಲೂಕು ಮತ್ತು ಪಟ್ಟಣದ ಸಮಸ್ತ ನಾಗರಿಕರ ಪರವಾಗಿ GMR elite ಅಕಾಡೆಮಿಯ ವತಿಯಿಂದ ನಿಮಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ನೀವು ನಮ್ಮ ಆತ್ಮೀಯರಾದಂಥ ಶ್ರೀಯುತ ಲಕ್ಷ್ಮೀ ಪ್ರಸಾದ್ರವರು ಆನೇಕಲ್ನ ಇತಿಹಾಸದ ಪುಟಗಳ ವಿಚಾರಧಾರೆಯನ್ನು ಅಂದು ಇಂದು ಮುಂದು ಮತ್ತು ಮುಂದಿನ ಪೀಳಿಗೆಗೆ ಬಿಡಿ ಬಿಡಿಯಾಗಿ ವಿಚಾರವನ್ನು ತಿಳಿಸಿ, ಯಾಕಂದರೆ ಇಲ್ಲಿ ಇವರ ಒಂದು ಈ ಮನದಾಳದ ಇಚ್ಛೆ ಏನಿದೆ ಅಂದರೆ, ಯಾವ ವ್ಯಕ್ತಿನೇ ಆಗಲಿ ತಾನು ಜನ್ಮವೆತ್ತದಂಥ ಮಣ್ಣಿನ ಮಹಿಮೆಯನ್ನು ಮೊದಲು ಅರಿತು ವರ್ತಿಸಿದರೆ ಮಾತ್ರ ಅವನ ಜನ್ಮ ಸಾರ್ಥಕವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಆನೇಕಲ್ ತಾಲೂಕಿನ ಮಣ್ಣಿನಲ್ಲಿ ಅವರು ಜನ್ಮ ಎತ್ತಿ ಮಾಂತನಗೊಂಡು ಮಹತ್ ಸಾಧನೆಗಳು ಮಾಡಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿರುವಂಥ ಎಲ್ಲ ಮಹನೀಯರು ಸಹ ನಮ್ಮ ಜನ್ಮದಾತೆಯಾದಂಥ ತಾಯಿಯನ್ನು ಎಷ್ಟು ನಾವು ಪೂಜನೀಯವಾಗಿ ಕಾಣ್ತೀವೋ, ಜನ್ಮಭೂಮಿಯಾದಂಥ ನಮ್ಮ ಒಂದು ಜನ್ಮಸ್ಥಳದ ಮಣ್ಣನ್ನು ಸಹ ಅಷ್ಟೇ ಒಂದು ಮಹತ್ವದಿಂದ ಪೂಜೆ ಮಾಡಬೇಕನ್ನೋದು ನಮ್ಮೆಲ್ಲರ ಪ್ರತೀತಿಯಾಗಿದೆ. ಹಾಗಾಗಿ ಆತ್ಮೀಯರು, ನಾನು ಇವತ್ತಿನ ದಿನ ಈ ಆನೇಕಲ್ ತಾಲೂಕಿನ ಇತಿಹಾಸದ ವಿವರಣೆಯನ್ನು ಸಂಕ್ಷಿಪ್ತವಾಗಿ ಆದರೆ ಸಮಗ್ರವಾಗಿ, ಸಂಕ್ಷಿಪ್ತ ಮತ್ತು ಸಮಗ್ರವಾಗಿ ತಿಳಿಸಿ ಗುರುಗಳೇ ಅಂತ ಕೇಳಿದ್ದಾರೆ.
ಹೌದು
ಖಂಡಿತ ನಾನಾದರೂ ನಮ್ಮ NEWS LEADER Kannada ಅಂದದ ಚಂದದ ಗಂಧದ ಕಸ್ತೂರಿ ಕನ್ನಡದ ಈ ಒಂದು ವಾಹಿನಿಯ ಮೂಲಕ ಸಮಸ್ತ ಕನ್ನಡಿಗರಿಗೆ, ವಿಶೇಷವಾಗಿ ಆನೇಕಲ್ ಎಂಬ ಒಂದು ತಾಲೂಕಿನ ವ್ಯವಸ್ಥೆ ಯಾವ ರೀತಿ ಉಗಮಗೊಂಡಿತು ಎಂಬುದು ವಿಚಾರವನ್ನು ತಮ್ಮೆಲ್ಲರ ಗಮನಕ್ಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಪಕ್ಕದ ರಾಜ್ಯ, ಅದು ತಮಿಳುನಾಡು ಅಂತ.
ಹೌದು.
ಆ ತಮಿಳುನಾಡಿನಲ್ಲಿ ನದಿಯಾಸು ಗಂಗಾ, ನಗರೇಸು ಕಂಚಿ, ಪುಷ್ಪೇಸು ಜಾಜಿ, ಪುರುಷೇಸು ವಿಷ್ಣು ಅಂತ ಒಂದು ಶ್ಲೋಕ ಇದೆ ನಮ್ಮಲ್ಲಿ.
ಹಾಂ ಹಾಂ
ಆ ಕಂಚಿ ಹತ್ರ ಪಾಲಾರ್ ನದಿ ಅಂತ ಒಂದು ಬರುತ್ತೆ.
ಹೌದು ಹೌದೌದು
ಇದು ತಮಿಳು ಪದ ಪಾಲಾರ್ ಅನ್ನೋದು. ಇದನ್ನು ಸಂಸ್ಕೃತದಲ್ಲಿ ಕ್ಷೀರ ಅಂತಾರೆ.
ಹೌದು
ಹಾಲಿನಂಥ ನೀರುಳ್ಳಂಥ ಸಾಗರ ಅದು ಆ ಪಾಲಾರ್ ನದಿ.
ಹೌದು ಹೌದು.
ಆ ಪಾಲಾರ್ ನದಿಯ ದಡದಲ್ಲಿ ಒಂದು ಹಳ್ಳಿ ಇತ್ತು. ಆ ಹಳ್ಳಿ ಹೆಸರು ಅಲಕೂರು ವಡ್ಡೇರಹಳ್ಳಿ ಅಂತ.
ಹ್ಞೂ ಹ್ಞೂ ಅಲಕೂರು ವಡ್ಡೇರಳ್ಳಿ ಕನ್ನಡದ ಹೆಸರು.
ಅಲಕೂರು ವಡ್ಡೇರಹಳ್ಳಿ ಅಂತ. ಎಸ್, ಅಲಕೂರು ವಡ್ಡೇರಹಳ್ಳಿ.
ಹಾಂ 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 ಹಾಂ
ಅಲ್ಲಿ ಒಂದು ಒಳ್ಳೆಯ ರೈತ ಕುಟುಂಬ ಇತ್ತು.
ಹಾಂ ಹಾಂ
ರೈತ ಕುಟುಂಬದ ಯಜಮಾನನ ಹೆಸರು ದೇವಪ್ಪ ಗೌಡ ಅಂತ.
ಹಾಂ, ಅವರು ಕನ್ನಡಿಗರೇ.
ದೇವುಗೌಡ ಅಥವಾ ದೇವಪ್ಪ ಗೌಡ ಅಂತ.
ಹೌದು.
ಈ ದೇವಗೌಡ ಅಥವಾ ದೇವಪ್ಪ ಗೌಡ ಅವರಿಗೆ
ಹ್ಞೂ
ಒಬ್ಬ ಮಗ ಇದ್ದ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದನ್ನ ಹೆಸರು ತಮ್ಮೇಗೌಡ ಅಂತ. ಒಬ್ಬ ಸ್ಫುರದ್ರೂಪಿಯಾದ, ಬಹಳ ಸ್ಫುರದ್ರೂಪಿಯಾದಂಥ ಮತ್ತು ಆಕರ್ಷಣೀಯವಾದಂಥ ಒಂದು ಹೆಣ್ಣು ಮಗು ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಹೆಣ್ಣು ಮಗುವಿಗೆ, ದೇವಪ್ಪನ ಮಗಳಾದಂಥ ಹೆಣ್ಣು ಮಗುವಿಗೆ ಬೈಯಮ್ಮ ಅಂತ ಹೆಸರು.
ಹ್ಞೂ ಹ್ಞೂ ಹ್ಞೂ
ಆಕೆ ಇದ್ದಂಥ ಸ್ಫುರದ್ರೂಪಿತನ, ಆಕೆಯ ಸೌಂದರ್ಯ, ಸೌಮ್ಯತೆ, ಆ ಮುಖದ ಕಳೆ ಆ ರಾಜರು ಕಂಚಿಯನ್ನು ಆಳ್ವಿಕೆ ಮಾಡುತ್ತಿದ್ದಂಥ ರಾಜಕುಮಾರರ ಮತ್ತು ರಾಜರ ಗಮನಕ್ಕೆ ಬಂತು.
ಹ್ಞೂ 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 ಹ್ಞೂ
ಈ ಹೆಣ್ಣು ಮಗುವನ್ನು ನಾವು ರಾಜಮಾನ್ಯತನಕ್ಕೆ ಮದುವೆಯಾಗಿ ತೆಗೆದುಕೋಬೇಕಂತ ಪ್ರಯತ್ನ ಪಟ್ಟರು.
ಹ್ಞೂ ಹ್ಞೂ
ತನ್ನ ಕುಟುಂಬದ ಎಲ್ಲ ಸದಸ್ಯರೊಂದಿಗೆ, ಬಂಧು ಬಳಗದವರೊಂದಿಗೆ, ಕುಲಸ್ಥರೊಂದಿಗೆ ಎಲ್ಲ ಚರ್ಚೆ ಮಾಡಿಬಿಟ್ಟು, ನಮಗೆ ಊರೇ ಬೇಡ, ನಮ್ಮ ಕುಲ ಬಹಳ ಪ್ರಮುಖ, ನಮ್ಮ ಮಗಳಿಗೆ ರಕ್ಷಣೆ ಬೇಕು ಅಂದ್ಬಿಟ್ಟು ಊರು ಬಿಟ್ಟು ರಾತ್ರಿ ರಾತ್ರಿನೇ ಪಾಲಾರ್ ನದಿಯನ್ನು ದಾಟ್ಕೊಂಡು ಆಚೆ ಬಂದ್ಬಿಡ್ತಾರೆ.
ಹಾಂ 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 ಓಹೋ, ಊರು ಬಿಟ್ಬಿಡ್ತಾರೆ. ಹಾಂ,
ಜಂಗಮಕೋಟೆಯ ಬಳಿ ಸುಗುಟೂರು ಅಂತ.
ಈಗಲೂ ಇದೆ ಸುಗುಟೂರು ಇದೆ ಜಂಗಮಕೋಟೆ ಹತ್ರ.
ಎಸ್, ಆ ಸುಗುಟೂರು ಅವಾಗ ಇರಲಿಲ್ಲ.
ಹಾಂ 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 ಹಾಂ
ಕಾಡು ಮೇಡುಗಳು ಮರಗಳಿತ್ತು. ಅಲ್ಲೋಗಿ ಸೇರಿದ್ರು, ಹೇಳೋರಿಲ್ಲ ಅವ್ರಿಗೆ. ಅವಾಗ ಮರಗಳೆಲ್ಲ ಕಡೆ ಕಾಡನ್ನು ನಾಡು ಮಾಡಿದ್ರು.
ಹಾಂ
ಕಾಡನ್ನು ನಾಡು ಮಾಡಿ ಸುರಗುತ್ತಲು ಗಿಡಗಳು ಅಂತಿದ್ದಿದ್ದು ಅಲ್ಲಿದ್ದು.
ಹ್ಞೂ
ಆ ಸುರಗುತ್ತಲ ಗಿಡಗಳನ್ನೆಲ್ಲ ವಿಭಾಗ ತೆಗೆದುಬಿಟ್ಟು ಕಾಡನ್ನು ನಾಡು ಮಾಡಿ ಅಲ್ಲಿ ಮನೆಗಳು ಕಟ್ಕೊಂಡು ಆ ಜಮೀನಲ್ಲಿ ಅವರು ಕುಲಕಸಬು ವ್ಯವಸಾಯ.
ಹಾಂ ಹ್ಞೂ ಹಾಂ ಹಾಂ ಹೌದು
ವ್ಯವಸಾಯ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಮ್.
ಅದಕ್ಕೆ ಸುರಗುತ್ತಲು ಗಿಡಗಳಿದ್ದಂಥ ಎಲ್ಲ ತೆಗೆಸ್ಬಿಟ್ಟು ಅಲ್ಲಿನ ಸುತ್ತಲೂ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದ ಜಾಗಕ್ಕೆ ಸುಗುಟೂರು ಅಂತ ಅವ್ರ ಹೆಸರು ಕೊಟ್ಟರು. ಆ ಸುಗುಟೂರಿಗೆ ಹೆಸರು ಕೊಟ್ಟ ಮೇಲೆ ಅವರಿಗೆ ಪುಣ್ಯವಶಾತ್ ದೈವಿ ಕೃಪೆಯಾಗಿ ಒಬ್ಬೇ ಮಗ ಇದ್ನಲ್ಲ ತಮ್ಮೇಗೌಡ, ಒಂದು ದಿನ ಒಂದು ಮರದ ಕೆಳಗೆ ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಒಂದು ಸರ್ಪ ಬಂದು ಆತನಿಗೆ ನೆರಳು ಕೊಡುತ್ತೆ.
ಹ್ಮ್. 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 ಹಾ ಹಾ ಹಾ.
ದೇವಪ್ಪ ಗೌಡ ಮತ್ತು ಅವರು ಶ್ರೀಮತಿಯವರು ಇದನ್ನು ನೋಡಿಬಿಡ್ತಾರೆ.
ಹಾ.
ಭಯ ಆಯಿತು, ಪ್ರಾರ್ಥನೆ ಮಾಡಿದ್ರು, ಸರ್ಪ ದೂರವಾಯಿತು.
ಓ.
ಅವ್ರಿಗೆ ಅದೇ ಆ ಹುಡುಗ ಮಲಗಿದ್ದಾಗ ಸರ್ಪ ಎಲ್ಲಿ ನೆರಳು ಕೊಡ್ತೋ ಆ ಜಾಗ ಎಲ್ಲ ಉತ್ತು ಬೆಳೆ ಹಾಕ್ಬೇಕಲ್ಲ, ಉಳುಮೆ ಮಾಡ್ತಾಯಿದ್ರೆ 7 ಕೊಪ್ಪರಿಗೆ ಅವ್ರಿಗೆ ಒಂದು ನಿಧಿ ಸಿಗುತ್ತೆ, ಒಂದಿನ ನಿಧಿ, ಗೋಲ್ಡನ್ ಕಾಯಿನ್ಸ್ ಅಂತ ಒಂದಿನ ನಿಧಿ ಸಿಕ್ಬಿಡುತ್ತೆ.
ಹಾ. ಹೌದು. ಒಂದು ನಿಧಿ ಸಿಗುತ್ತೆ. ಹೌದು. ಹಾ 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 ಹಾ.
ಅದು ಸಿಕ್ಕಿದ ತಕ್ಷಣ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಎಷ್ಟಿದೆ ನಾವೆಲ್ಲ ತಿಳ್ಕೊಂಡು ನಮ್ಗೆ ಅದೆಲ್ಲ ನೋಡೋ ಯೋಗ್ಯತೆ ಇಲ್ಲ ಅಂತ.
ಹಾ. ಹೌದು. ಹೌದೌದು.
ಸಿಕ್ಕಿದ ತಕ್ಷಣ ಸುಗುಟೂರಿಂದ ಹೊಸಕೋಟೆ ಕಡೆ ಬರ್ತಾರೆ.
ಹಾ.
ನೀವು ಹೊಸಕೋಟೆಯಲ್ಲಿ ಹೋಗಿ ನೋಡಿರಬೇಕು, ಭಾಳ ಪುರಾತನವಾದ ಅವಿಮುಕ್ತೇಶ್ವರ ದೇವಸ್ಥಾನ ಇದೆ.
ಹಾ. ಹೌದು.
ಸೂಲಿಬೆಲೆ ರೋಡ್ಗೆ ಟರ್ನ್ ಆಗೋ ಕಡೆ ಅವಿಮುಕ್ತೇಶ್ವರ ದೇವಸ್ಥಾನ.
ಹೌದೌದು ಹೌದು. ಹೌದು.
ಅವಿಮುಕ್ತೇಶ್ವರ ದೇವಸ್ಥಾನ ಕಟ್ಸುತ್ತೆ ಅದೇ ದುಡ್ಡಲ್ಲಿ,
ಆ ನಿಧಿನಲ್ಲಿ ದೇವಸ್ಥಾನ ಕಟ್ಟಿಸ್ತಾರ.
ಆ ನಿಧಿಯಲ್ಲಿ. ಆದರೆ ಪಕ್ಕದಲ್ಲಿ ತಂಬಾಂಬುದಿ ದೊಡ್ಡ ಕೆರೆ ಅಂತಿದೆ ಹೊಸಕೋಟೆಯಲ್ಲಿ.
ಹಾ, ಹೌದು.
ಈಗ ಸುತ್ತೆಲ್ಲನೂ ಎಲ್ಲ ಆಕ್ಯುಪೈ ಆಗಿಬಿಟ್ಟಿದೆ.
ಹೌದು.
ತಂಬಾಂಬುದಿ ದೊಡ್ಡ ಕೆರೆ, ದೊಡ್ಡ ಕೆರೆ ಕಟ್ಟೆ ಮೇಲೆ ಹೋಗ್ತಾ ಇತ್ತು ಮೊದಲು. ಈ 40 ವರ್ಷದಿಂದ ಬಸ್ಸುಗಳು ಹಳೆ ರೋಡ್ ಇದೆ, ಹಳೆ ರೋಡ್ ಇದೆ ಇವಾಗಲೂ ಅದು ಅರ್ಥ ಆಗ್ತದಲ್ಲ.
ಈಗಲೂ ಇದೆ. ಹಳೆ ಹಳೆ ಮದ್ರಾಸ್ ರಸ್ತೆ. ಹೌದೌದು. ಹ್ಮ್.
ಇದನ್ನು ಕಟ್ಟಿಸಿ ಅಲ್ಲಿ ಡೆವಲಪ್ ಮಾಡಿ ಅಲ್ಲಿ ಆಳ್ವಿಕೆ ಮಾಡ್ಕೊಂಡೇ ಇದ್ರು.
ಹಾ. ಹಾ.
ಆಳ್ವಿಕೆ ಮಾಡ್ಕೊಂಡಿದ್ದಾಗ ಮೊದಲು ತಮ್ಮೇಗೌಡ ಅದನ್ನು ಆಳ್ವಿಕೆ ಮಾಡ್ದ, ದೇವಪ್ಪ ಗೌಡನ ಮಗ ಆತ ತಮ್ಮೇಗೌಡ ಆಳ್ವಿಕೆ ಮಾಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ಇವರಿಗೆ ಕೋಲಾರ ಇವ್ರಿಗೆ ಸೇರ್ತು, ಸಿಡ್ಲಘಟ್ಟ ಇವ್ರಿಗೆ ಸೇರ್ತು.
ಹ್ಮ್. ತಮ್ಮೇಗೌಡ. ಹ್ಮ್. ಹ್ಮ್. ಹ್ಮ್.
ಕೋಲಾರ, ಸಿಡ್ಲಘಟ್ಟ ಇವೆಲ್ಲ ಇವ್ರ ಸಮೀಪಕ್ಕೆ ಬಂತು.
ಹ್ಮ್.
ಯಾವಾಗ ಹೊಸಕೋಟೆನ ನಿರ್ಮಾಣ ಮಾಡಿ ಸುತ್ತಲೂ ಕೋಟೆ ಕೊತ್ತಲುಗಳು ಕಟ್ಟಿದ್ರು, ಅದಕ್ಕೆ ಹೊಸ ಕೋಟೆ ಅಂತ ಹೆಸರಿಟ್ಟು, ಕಟ್ಟಿಗೆ ಹೊಸ ಕೋಟೆ ಅಂತ ಹೆಸರು ಕೊಟ್ಟರು.
ಹಾ, ಹೊಸ ಕೋಟೆ ಕಟ್ಟಿದ್ದಕ್ಕೆ ಹೊಸ ಕೋಟೆ. ಹಾ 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 ಹಾ.
ಆ ನವಸಾಗರ ನಗರ ಅಂತಲೂ ಕರೀತಾರೆ ಅದನ್ನು, ನವಸಾಗರಿ ನಗರ ಅಂತಲೂ ಕರೀತಾರೆ.
ಹಾ ಹಾ. ಹೊಸದೊಂದು ಕೆರೆ ಕಟ್ಟಿದ್ದು.
ನಾವು ಹೆಂಗೆ ನಮ್ಮದು ಗಜಶಿಲಾಪುರಿ ಅಂತಾರೆ, ನವಸಾಗರ ನಗರ ಅಂತಲೂ ಅದನ್ನು ಕರೆದ್ರು.
ಹೌದು. ಹಾ ಹಾ, ಹೊಸಕೋಟೆಗೆ.
ಹಾಗಾಗಿ ಅದನ್ನು ಅಭಿವೃದ್ಧಿ ಮಾಡಿದ ನಂತರ ದಿನಗಳಲ್ಲಿ ಅವಿಮುಕ್ತೇಶ್ವರ ದೇವಸ್ಥಾನ ಕಟ್ಟಿದ್ರು, ಕೆರೆ ಕಟ್ಟಿದ್ರು, ಬಹಳ ಅಭಿವೃದ್ಧಿ ಮಾಡಿಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್.
ಹಿಂಗೆ ಆಳ್ವಿಕೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಕಡೆ ದಕ್ಷಿಣದ ಭಾಗಕ್ಕೆ ಸ್ವಲ್ಪ ಕಣ್ಣು ಬಿತ್ತು ಅವರಿಗೆ, ತಮ್ಮೇಗೌಡರಿಗೆ.
ಹ್ಮ್. ಈ ಕಡೆಗೆ. ಹಾ.
ಅವರು ನಮ್ಮ ಸರ್ಜಾಪುರಕ್ಕೆ ಬಂದರು.
ಹಾ ಹಾ.
ಈಗಿರೋ ಸರ್ಜಾಪುರಕ್ಕೆ ಬಿಲಗೊಂಡನಹಳ್ಳಿ ಅಂತ ಹೆಸರು ಕೊಟ್ಟರು ಅವರು.
ಹಾ. ಬಿಲಗೊಂಡನಹಳ್ಳಿ.
ಬಿಲಗೊಂಡನಹಳ್ಳಿ, ಸರ್ಜಾಪುರ ಅಂತಿಲ್ಲ.
ಓಹೋ.
ಆ ಬಿಲಗೊಂಡನಹಳ್ಳಿ ಬಂದು ಅವರ ಆಳ್ವಿಕೆಗೆ ಬಂದಾಗ 1527ರಲ್ಲಿ ಅಲ್ಲಿ ಅವರು ಒಂದು ಚೆನ್ನಕೇಶವ ದೇವಸ್ಥಾನ ಅಂತ ಕಟ್ಟಿದ್ರು.
ಬಿಲಗೊಂಡನಹಳ್ಳಿ. ಹಾ. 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 ಹೌದು, ನಾನು ಹೇಳಿದ್ದೆ ವೀಕ್ಷಕರೇ, ವರ್ತೂರಿನ ಇತಿಹಾಸವನ್ನ ಹೇಳುವಾಗ ತಮ್ಮೇಗೌಡರು ವರ್ತೂರಿನ ದೇವಸ್ಥಾನದಿಂದ ಪ್ರೇರಿತಗೊಂಡು ಸರ್ಜಾಪುರದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾರೆ ಅದೇ ವಿಚಾರವನ್ನ ಗುರುಗಳು ಈಗ ಹೇಳ್ತಿದ್ದಾರೆ.
ಬಹಳ ಸಂಗತಿ. ಎಸ್,
ತಮ್ಮೇಗೌಡರು ಸರ್ಜಾಪುರದಲ್ಲಿ ಒಂದು ದೇವಸ್ಥಾನವನ್ನ ಕಟ್ತಾರೆ. ಹೇಳಿ ಸರ್.
ಅಲ್ಲೇ ನೀವು ಸ್ಪಷ್ಟತೆ ಕೊಟ್ಟರೆ ನಿಮ್ಗೆ ಧನ್ಯವಾದ, ಭಾಳ ಸಂತೋಷ.
ಇರ್ಲಿ ಇರ್ಲಿ ಸರ್, ಇರ್ಲಿ.
ಆ ದೇವಸ್ಥಾನ ಕಟ್ಟಿದ್ರು, ಹಾಗೆ ಬಹಳಷ್ಟು ಅಭಿವೃದ್ಧಿ ಆಗ್ತಾ ಇತ್ತು. ಇಲ್ಲಿ ಒಂದು ಸಣ್ಣ ವಿಚಾರ ತಮ್ಮ ಗಮನ ಕೊಟ್ಟು ಬರ್ತೀನಿ.
ಹ್ಮ್
1527ರಲ್ಲಿ ಅವರು ಚನ್ನಕೇಶ್ವರ ದೇವಸ್ಥಾನ ಕಟ್ಟಿದ್ದೆ ಅಲ್ಲ, ಅಲ್ಲಿ ಪ್ರಾಂತ್ಯ ಎಲ್ಲ ಆಳ್ವಿಕೆ ಮಾಡ್ಕೊಂಡಿದ್ರಲ್ಲ ಬಿಲಗೊಂಡನಹಳ್ಳಿ ಅನ್ನೋದನ್ನು, ಹಾಗೇ ಮುಂದುವರೆದು ಆ ಬಿಲಗೊಂಡನಹಳ್ಳಿನೇ ನಮ್ಮ ಆನೇಕಲ್ ತಾಲೂಕಿಗೆ 1838ರವರೆಗೂ ರಾಜಧಾನಿ, ಇದು ಒಂದು ಪ್ರಧಾನ ತಾಲೂಕಿನ ಹೆಡ್ ಕ್ವಾರ್ಟರ್ ಅಥವಾ ತಾಲೂಕಿನ ಮುಖ್ಯ ಸ್ಥಳ ಆಗಿತ್ತು, ತಾಲೂಕು ಕೇಂದ್ರ ಆಗಿತ್ತು ಸರ್ಜಾಪುರ.
ಹಾಂ, ಹೌದು ಹೌದು. ಹಾಂ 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 ಹಾಂ. ಓಹೋ, ಸರ್ಜಾಪುರ, ಆನೇಕಲ್ಲಲ್ಲ, ಸರ್ಜಾಪುರ ಮೊದಲು.
ಅಲ್ಲ, ಆನೇಕಲ್ ಅಲ್ಲ, ಆನೇಕಲ್ ಅಸ್ತಿತ್ವಕ್ಕೆ ಬಂದಿರಲಿಲ್ಲ ಇನ್ನ.
ಹಾಂ ಹಾಂ ಹಾಂ.